ಈಗ ಪೋನ್ ಪೇ ಭಿಕ್ಷುಕರು ಅಂತ ಕರೀತಾರೆ ಕೆಲವು. ನಾವು ಪುನೀತ್ ಕೆರೆಹಳ್ಳಿಗೂ ಅದು ತಡೆತು, ಸ್ವಲ್ಪ ದಿನ ನಿಮ್ಗೂ ಬಂತು. ಯಾವ್ದೋ ಒಂದು ಕಾರು ರಿಪೇರಿ ಮಾಡ್ಬೇಕಾದ್ರೆ ಇದು ಒಂದು ಇದಕ್ಕೆ ಯಾರು
ಅಲ್ಲ, ನನಗ್ ಬರಲ್ಲ ಬಿಡಿ ಸರ್, ನನ್ಗೆ ಯಾಕೆ ಸರ್ ಬರುತ್ತೆ?
ಅಂದ್ರೆ ನಿಮ್ದೇ ಬೇರೆ ದಾರಿ, ಬೇರೆದೇ ಬೇರೆ ದಾರಿ.
ಅಲ್ಲ ಅಲ್ಲ ಅಲ್ಲ, ಅವ್ರು ಆಡ್ಕೊಳ್ಳಿ, ನಂಗ್ ಅಲ್ಲ ಸರ್, ನಾನ್ ಜೋಳಿಗೆ ಭಿಕ್ಷ, ನಾನ್ ಹಾಕೊಂಡಿರೋದೇ ಜೋಳಿಗೆ ಭಿಕ್ಷ
ಯಾಕಂದ್ರೆ ನಿಮ್ಗೂ ಆ ಮಾತಾಡಿದ್ರು, ಅದ್ರ ಬಗ್ಗೆ ನಾನೇ ಮಾತಾಡಿದ್ದು. ಹೌದು, ಆದ್ರೆ ಪುನೀತ್ ಕೆರೆಹಳ್ಳಿ ಅವರು ಬಂದಿರೋ ಆರೋಪ ಒಪ್ಕೊಂತೀರಾ? ಹಾಗಾದ್ರೆ ಪುನೀತ್ ಕೆರೆಹಳ್ಳಿ ಅವರು ಫೋನ್ ಪೇ ನಂಬರ್ ಹಾಕ್ಬಿಟ್ಟು ಕೇಳೋದನ್ನ ಒಪ್ಕೊಂತೀರಾ?
ಸರ್. ನೀವು ಈ ಹಿಂದೆ ನಾವು
ಈಗ ನೀವು ಮಾಡ್ತೀರಾ, ನಿಜ ಒಪ್ಕೊಂತೀನಿ. ಏನಕ್ಕಂದ್ರೆ ನೀವು ಖುದ್ದಾಗಿ ಒಪ್ಕೊಂತೀರಾ, ನೇರವಾಗಿ ಒಪ್ಕೊಂತೀರಾ, ಹೌದು ನನ್ನ ಭಿಕ್ಷುಕ, ನನ್ನ ಮಠ ನಡಿಬೇಕು, ನನಗೆ ಹಸುಗಳಿದೆ, ಅದಕ್ಕೆ ಮೇವುಗಳು ಬೇಕು, ನಾನು ದುಡಿಮೆಯಿಂದ ಆಗಲ್ಲ, ನಾನು ಭಿಕ್ಷೆ ಬೇಡ, ನಾನು ಸಾಕ್ತೀನಿ, ನಾನು ಮಾಡ್ತೀನಿ ಅಂತ ಹೇಳ್ತೀರಿ. ಆದ್ರೆ ಪುನೀತ್ ಕೆರೆಹಳ್ಳಿ ಅವರು ಏನ್ ಮಾಡ್ತಾ ಇದ್ದಾರೆ ಅಂತ ಅವ್ರು ಭಿಕ್ಷೆ ಬೇಡ್ತಾರೆ.
ಈಗ ಒಂದು ಸಾರ್ವಜನಿಕ ಸಂಸ್ಥೆಗಳು ಧರ್ಮಾರ್ಥವಾಗಿದ್ದಾಗ, ಧರ್ಮಾರ್ಥದಲ್ಲಿದ್ದಾಗ ಅವು ಸಾರ್ವಜನಿಕವಾಗಿ, ಈಗ ನನ್ನ ಜಿಮ್ ಇದೆಯಲ್ವಾ ಸರ್, ನನ್ನ ಜಿಮ್ನಲ್ಲಿ ಆ ಕಡೆಗೆ ಬೇಕಾದ್ರೆ ಕ್ಯಾಮ್ರಾ ತಿರುಗಿಸಿ ನಮ್ಮ ಜಿಮ್ ಕೋಚರು, ಅವ್ರನ್ನ ಕೇಳಿ. ನನ್ನ ಜಿಮ್ನಲ್ಲಿ ಮೊನ್ನೆ ಪೂಜೆ ಮಾಡ್ಲಿಕ್ಕೆ ಚಂದ ಎತ್ತಿದ್ದೀನಿ, ಆಂಜನೇಯ ಸ್ವಾಮಿ ಪೂಜೆ ಮಾಡ್ಲಿಕ್ಕೆ 50-50 ರೂಪಾಯಿ ಕೊಟ್ಟಿದ್ದಾರೆ, ಬಾಳೆಹಣ್ಣು ತಂದವ್ರೆ. ನಾನು ಯಾಕೆ ಜಿಮ್ನಲ್ಲಿ ಅಲ್ಲ, ನಿಮ್ ಜಿಮ್ಮಲ್ಲಿ ಫೀಸ್ ತಗೋತೀರಾ, ಚಂದ ಬೇರೆ ಎತ್ತತ್ತೀರಾ, ಎಷ್ಟ್ ಚೆನ್ನಾಗಿದೆ ನೋಡಿ ಕ್ವಶನ್. ನನ್ನ ಜಿಮ್ನಲ್ಲಿ ಎಲ್ಲ ಜಿಮ್ಗಿಂತ ಕಮ್ಮಿ, ನನ್ನ ಜಿಮ್ನಲ್ಲಿ ತಯಾರಾಗ್ಬೇಕೆಲ್ಲ ಹುಡುಗರು.
ಅಷ್ಟೇ ಉದ್ದೇಶ ಇದು. ಅದರಲ್ಲೂ ನಮ್ಮ ಧರ್ಮದವರು ದೈವ ತಯಾರಾದ್ರೆ ಇನ್ನೂ ಒಳ್ಳೆಯದು.
ಧರ್ಮದಿಂದ ನನ್ನ ಹುಡುಗರು ಬರ್ತಾರೆ, ಪೂಜೆ ಮಾಡಿ. ಹಾಗೆ ನೀವು ಮಾಡುವಂತ ಕೆಲಸಕ್ಕೆ, ನೀವು ಮಾಡ್ತಿರುವಂತ ಕೆಲಸಕ್ಕೆ, ನೀವು ದೇವಸ್ಥಾನವನ್ನು ಮಾಡ್ಲಿಕ್ಕೆ, ಸಾರ್ವಜನಿಕವಾಗಿ ಮಾಡ್ಲಿಕ್ಕೆ ಅಥವಾ ಯಾವುದೋ ಹೋರಾಟಕ್ಕೆ ಹೋಗ್ಲಿಕ್ಕೆ ಅನ್ನುವಂಥದ್ದು ಬೇಕಿರುತ್ತೆ. ಹಿಂದೆ ಮನೆ ಮನೆಗೆ ಹೋಗಿ ರೆಸಿಪ್ಟ್ ಕೊಟ್ಟು, ಸರ್ ಏನೋ ಬರೀರಿ ಸರ್ ಅಂತಿದ್ವಿ ಈ ಗಣಪತಿ ಇದು ಎಲ್ಲ.
ಹೌದು, ಖಂಡಿತ. ಗಣಪತಿ ಚಂದ ಎತ್ತಾ ಇದ್ರು,
ಅವಾಗ ಫೋನ್ ಇರ್ಲಿಲ್ಲ, ಏನು ಇರ್ಲಿಲ್ಲ, ರೆಸಿಪ್ಟ್ ತಗೊಂಡು ನಿಮ್ಮ ಅಂತಕ್ಕೆ ಅವನ ಮಂತಕ್ಕೆ ಅವನ ಮಂತಕ್ಕೆ ಹೋಗ್ತಿದ್ವಿ. ಈಗ ಫೋನ್ ಬಂದಿದೆ. ಆ ಫೋನಲ್ಲಿ ಮೋದಿಯವರು ಡಿಜಿಟಲ್ ಇಂಡಿಯಾ ಮಾಡ್ಬಿಟ್ಟಾರೆ.
ಡಿಜಿಟಲ್ ಇಂಡಿಯಾ ಅಂತ ಮಾಡಿದ್ದಾರೆ. ಈಗ ಡಿಜಿಟಲ್ ಭಿಕ್ಷುಕರು ಅಂತ ಕರೀಬೋದಾಗ
ಆ ಕರ್ಕೋಬೋದು ನೀವು. ಭಿಕ್ಷೆ ಅನ್ನುವಂಥದ್ದು ಇದೆಯಲ್ಲ, ಆ ಪದ ದೊಡ್ಡದು.
ದೊಡ್ಡದು, ತುಂಬಾ ಒಳ್ಳೇದಕ್ಕೆ ನಡೆಯುತ್ತ ಕೆಲಸ
ಭಿಕ್ಷೆ ಅನ್ನೋ ಪದ ಇದೆಯಲ್ಲ ಸ್ವಾಮಿ,
ಅದು ಕೇವಲ ಅಲ್ಲ, ಅದು ಒಳ್ಳೆ ಕೆಲಸಕ್ಕೆ ನಡೆಯುತ್ತೆ. ಒಂದು ಹೊಟ್ಟೆ ಪಾಡಿಗಾಗಿರ್ಬೋದು,
ನಮ್ಮಲ್ಲಿ ಕೆಲವು ಒಕ್ಲುಗಳು, ದಾಸ ಒಕ್ಲುಗಳು ಅಂತ ಇದಾವೆ, ಗೊತ್ತಾ ನಿಮ್ಗೆ ದಾಸ ಒಕ್ಲು
ಇವತ್ತಿಗೂ ಮಾಡ್ತಾರೆ. ಖಂಡಿತ ಖಂಡಿತ. ದಾಸೋಕ್ಲುಗಳಿದ್ದಾರೆ, ಜೋಗಿಗಳಿದ್ದಾರೆ.
ಇವೆಲ್ಲ? ಆಮೇಲೆ ಈ ಶರಣ ಪರಂಪರೆನಲ್ಲಿ ಅವರು ಏನು ನಿಮ್ಗೆ 500 ಅಂತ ಕರೀತೀರಿ, ಅವ್ರು ಭಿಕ್ಷೆ ಮಾಡ್ತಾರೆ.
500.
ಈ ಜೋಗಪ್ಪ ಗುಡ್ಡಪ್ಪ ಅಂತ ಇದಾರೆ ಗುಡ್ದಿರು ನಿಮ್ಮ ಕಡೆ ಮಾದೇಶ್ವರ, ನೀವು ನಿಮ್ಮ ಹೆಸರೇ ಅಲ್ವಾ?
ಗುಡ್ಡದಿರುವಂತ ಗುಡ್ಡ ಹಬ್ಬ ಅಂತ ನೋಡ್ತಾರೆ ನಮ್ ಕಡೆ ಇದಾರೆ, ಮದೇಶ್ವರ ಇದಾರೆ. ಹೌದು,
ಅವ್ರು ಭಿಕ್ಷೆ ಮಾಡ್ತಾರೆ.
ಖಂಡಿತ. ಅವ್ರು ಎಷ್ಟೇ ಶ್ರೀಮಂತರಾಗಿದ್ರು ಕೂಡ ಭಿಕ್ಷೆ ಅದು ಒಂದು ಪದ್ಧತಿ.
ಕೋಟಿಗಿರೋನು ಕೋಟಿಗಿರೋನು.
ಆದ್ರೆ ಅದು ಬೇರೆ, ನಾನು ಇಲ್ಲಿ ಹೇಳ್ತಾ ಇರೋದೇ ಬೇರೆ.
ಈ ನೀವು ಅಲ್ಲ, ನೀವು ಅದೇನೋ ಡಿಜಿಟಲ್ ಭಿಕ್ಷುಕರು ಅಂದ್ರಲ್ಲ, ವ್ಯಂಗ್ಯ ಪದಗಳು, ವ್ಯಂಗ್ಯ ಅವು ಒಬ್ರೇ ಅಲ್ಲ ರೀ.
ಯಾಕಂದ್ರೆ ನಾನು ಅಲ್ಲ ಡಿಜಿಟಲ್ ಅಂತ ಹೇಳಿದ್ನಲ್ಲ, ನಾನು ಏನಕ್ಕೆ ಅಂದ್ರೆ ಅದು ಪುನೀತ್ ಕೆರೆಹಳ್ಳಿ ಅವರು ಮಾತ್ರ ನಾನು ಮಾಡಿದ್ದು. ತುಂಬಾ ಜನ ಮಾಡ್ತಾರಲ್ಲ, ಅದು ಸರಿನೇ ತಪ್ಪ ಅದು?
ನೀವು ಎಡಚುರೆಲ್ಲ ತಗೊಳಲ್ವೇನ್ರಿ? ಅಲ್ಲ ಅಲ್ಲ, ಎಡಚುರು ಅಲ್ಲಲ್ಲ, ಎಡಚುರುಗಳು ಕೂತ್ಕೋತಾರೆ ಆ ಸಾಲಕ್ಕೆ.
ಅಂದ್ರೆ ನೀವು ಒಂದು ಉದ್ದೇಶ ಒಳ್ಳೇದು ಇಟ್ಕೊಂಡು ಮಾಡ್ತಾರೆ, ಅದಕ್ಕೆ ನಾವು ಸಾಥ್ ಕೊಡ್ಬೋದು.
ನಮ್ಮ ಹುಡುಗಂಗ್ ಹುಷಾರಿಲ್ಲ, ಕಾಸಾಕಿ, ಗೂಗಲ್ ಪೇ, ಫೋನ್ ಪೇ, ಯಾಕೆ ಅದ್ ನೋಡಿಲ್ವೋ?
ಅದು ನೋಡಿಲ್ಲ. ಯಾಕಂದ್ರೆ ಒಬ್ಬ ಹೋರಾಟಗಾರ, ಹಿಂದೂ ಪರ ಹೋರಾಟಗಾರ ಅಂತ ಹೆಸರು ತಗೊಂಡ್ಮೇಲೆ
ಅದೇ ನಮ್ಮ ಕಾಂಗ್ರೆಸ್ ಪರ ಹೋರಾಟಗಾರರ
ಅವ್ರಿಗೆ ಯಾರು ಇದು ಮಾಡಿಲ್ವಲ್ಲ. ಈಗ ಕಾಂಗ್ರೆಸ್ ಪರ ಹೋರಾಟಗಾರ ಬಂದು ನಾನು ಯಾವ್ದು ಇದು ಮಾಡಿಲ್ವಲ್ಲ.
ನಾನ್ ತೋರಿಸ್ಲಾ
ಕಾಂಗ್ರೆಸ್ ಅಂತ ಇಲ್ಲಿ ನಾನು ಪಕ್ಷಗಳನ್ನ ಎಳಿತಾ ಇಲ್ಲ, ನಾನು ಹೇಳ್ತಾ ಇರೋದು ಧರ್ಮದ ಹೋರಾಟಗಾರರ ಬಗ್ಗೆ ಮಾತಾಡ್ತಾ ಇರೋದು.
ಸರ್? ಅವರು ಧರ್ಮಕ್ಕೆ ಅಂದ್ರೆ ಅವರು ಎಡಚಿನ ಧರ್ಮಕ್ಕೆ ಹೋರಾಡ್ತಾ ಇದ್ದಾರೆ, ಅವ್ರ ಕಾಸು ಕೇಳ್ತಾ ಇದ್ದಾರೆ. ನಾನ್ ಸನಾತನ ಧರ್ಮಕ್ಕೆ ಹೋರಾಡ್ತಾ ಇದ್ದೀನಿ, ನಾನ್ ಕಾಸು ಕೇಳ್ತಾ ಇದ್ದೀನಿ.
ಎಲ್ಲಿ ಕೇಳ್ತಾ ಇದಾರೆ, ಎಲ್ಲಿ ಕೇಳ್ತಾ ಇದಾರೆ? ಅದು ಇವ್ರು ಸಿಗಬಡ ಹೈಲೈಟ್ ಆದ್ರಲ್ಲ ಯಾಕೆ?
ಯಾರು ಆಗ್ಲಿ ಬಿಡಿ, ಸಂತೋಷ ಪಡಿ.
ಇವರು ಪುನೀತ್ ಕೆರೆಹಳ್ಳಿ ಅವರು ಆಗಿರ್ಬೋದು. ಸಂತೋಷ ಪಡೋದೇನಿದೆ ಅದರಲ್ಲಿ?
ಹೌದು, ಹೈಲೈಟ್ ಮಾಡ್ತಾ ಇದ್ದೀರಾ ನೀವು ಒಂದು ಏನು ಫೋನ್ ಪೇ ಗೂಗಲ್ ಪೇ ಅಂತಂದ್ರೆ ಖಂಡಿತ ಸರ್ ಕೇಳಿ, ನೂರಾರು ಜನ ಬನ್ನಿ, ಸಾವಿರಾರು ಜನ ಬನ್ನಿ, ನೀವು ಧರ್ಮಕ್ಕಾಗಿ ಹೋರಾಡ್ತೀನಿ ಅಂತ ನಿಂತ್ಕೊಳ್ಳಿ.
ಅದ್ರ ತಪ್ಪಿಲ್ಲ, ನಿಮ್ಮ ಪ್ರಕಾರ ತಪ್ಪಿಲ್ಲ.
ಧರ್ಮಜರ ಮನೆಗೆ ಹೋಗಿ ಭಿಕ್ಷೆ ಕೇಳಿ, ಆಗ್ಲಿಲ್ಲ ಅಂತಂದ್ರೆ ಒಂದ್ ಸಂದೇಶ ಕಳಿಸಿ, ನಾನು ಧರ್ಮಕ್ಕಾಗಿ ಈ ರೀತಿಯಾದ ಕೆಲಸ ಮಾಡ್ತಾ ಇದ್ದೇನೆ, ನನಗೆ ನಿಮ್ಮ ಸಹಾಯ ಬೇಕು ಸರ್. ಮನೆಗೊಬ್ಬ ಹೋರಾಟಗಾರ ಬೇಕು ಸರ್.
ಅಂದ್ರೆ ಮನೆಗೊಬ್ರು ಗೂಗಲ್ ಪೇ ಇಟ್ಕೊಳ್ಳೇಬೇಕು.
ಅವ್ರು ಮಾಡ್ತಾರೆ ಅಂತಂದ್ರೆ, ಸಂಘಟನೆ ಮಾಡ್ತಾರೆ ಅನ್ನೋ ಅಂತ ಆದ್ರೆ ಖಂಡಿತ ಇಟ್ಕೊಳ್ಳಿ ಸರ್.
ಸಂಘಟನೆ ಮಾಡ್ತಾ ಇಲ್ಲ ಅವರು, ಸಂಘಟನೆ ಎಲ್ಲೂ ಮಾಡಿಲ್ಲ.
ನಾನ್ ಹೇಳ್ತಾ ಇರೋದು ನಿಮ್ಗೆ ಅರ್ಥ ಆಗ್ತದೆ ಅಲ್ಲ?
ಹೋರಾಟಗಳನ್ನ ಮಾಡ್ತೀನಿ ಅಂತಾರೆ, ಉಪವಾಸ ಕೂತಿದ್ದೀನಿ ಜೈಲಿಂದ ಬಂದ್ಮೇಲೆ, ಇವೆಲ್ಲ ಇದೆ.
ನಾನ್ ಹೇಳ್ತೀರ ಅಲ್ಲ, ಅಲ್ಲಲ್ಲ ಅಲ್ಲಲ್ಲ
ಆದ್ರೆ ಎಲ್ಲ ಡಿಜಿಟಲ್ ಅಂದ್ರಲ್ವಾ, ಡಿಜಿಟಲ್ ಅಲ್ಲಿ ಹೆಂಗಾಗಿದೆ ಅಂದ್ರೆ ಹೋರಾಟಗಳು ಇವತ್ತು ಬರೀ ಫೇಸ್ಬುಕ್ ಲೈವ್ ಬಂದ್ಬಿಡೋದು, ಹಿಂದುತ್ವದ ಬಗ್ಗೆ ಅದೇ ಹೋರಾಟನ.
ಸರ್, ನಾನು ಹೇಳ್ತಾ ಇದ್ದೀನಲ್ಲ, ಹಿಂದುತ್ವದ ಸನಾತನ ಧರ್ಮದ ಆಳ ಯಾರ ಕೈಲೂ ತಿಳ್ಕೊ. ಹೋರಾಟವೂ ಬೇಕು.
ಹೋರಾಟ ಬೇಕು ನಿಜ,
ಹೋರಾಟ ಇಲ್ದಿರ ನಿಮ್ಗೇನು ಮಾಡಕ್ಕಾಗಲ್ಲ. ನಾನಿವಾಗ ಕುತ್ಕೊಂಡು ಪದ್ಯ ಹೇಳ್ತಾ ಇದ್ದೀನಿ, ಪುರಂದರದಾಸರು, ಕನಕದಾಸರು ಅಥವಾ ವೇದಗಳು, ವೇದಗಳ ಸಾರ, ರಾಮಾಯಣ ಮಹಾಭಾರತವನ್ನು ಹೇಳ್ತಾ ಇದ್ದೀನಿ ಅಂದ್ರೆ ನನ್ನದೊಂದಾದ್ರೆ, ರಾಮ ಮಂದಿರವನ್ನ ಒಡಿಲಿಕ್ ಬರ್ತಾ ಇದ್ದಾನೆ ನಾನು ಕಟ್ಟಿದ್ದು ಅಂದಾಗ ಅದಕ್ಕೊಂದು ಸೈನ್ಯ ಬೇಕು.
ಹೌದು,
ನಾನು ಆ ಸೈನ್ಯ ಇಲ್ದಿರನೇ ಫೇಲ್ ಆಗಿರೋದು. ಅದರಿಂದ ಸಂಘಟನೆ ಮತ್ತು ಹೋರಾಟ ಅದು ಬೇಕು, ಅದು ಬೇಕು,
ಎರಡು ಇರ್ಲೇಬೇಕು. ಅಂದ್ರೆ ಸೇಫ್ಟಿಗೆ ಹೋರಾಟನೂ ಬೇಕು, ಸಂಘಟನೆನೂ ಬೇಕು
ಬೇಕು. ನನ್ನ ಧರ್ಮ ಪ್ರಚಾರವೂ ಬೇಕು.
ಬೇಕು
ಇದಾಯ್ತಾ? ಈ ಒಂದು ಸೈನ್ಯವನ್ನ ಸಾಕಬೇಕು ಅಂದಾಗ, ಅರ್ಥ ಮಾಡ್ಕೊಳ್ಳಿ, ಅದಕ್ಕೆ ಸಂಪನ್ಮೂಲ ಬೇಕು,
ಖಂಡಿತ. ಒಂದು ಹಣಕಾಸು ವ್ಯವಸ್ಥೆ, ಸ್ವಲ್ಪ ಬಲ ಬೇಕು, ಹಣ ಬಲ ಬೇಕು.
ಸಂಪನ್ಮೂಲ ಬೇಕೇ ಬೇಕು. ಒಂದು ಸಂಸ್ಥೆಯನ್ನ ನೀವು ಈಗ ಇದು ಯಾವ್ದೋ ಒಂದು ಚಾನಲ್ ಮಾಡಿದ್ದೀರಿ ನೀವು, ಆ ಸಂಸ್ಥೆ ನಡಿಬೇಕು ಅಂತಂದ್ರೆ ಮಾದೇಶ ಎಷ್ಟು ದಿವ್ಸನೂ ಹಾಕೊಳಕ್ಕಾಗಲ್ಲ, ಮಾದೇಶ ಮನೆಯಲ್ಲೇ ಕೂತ್ಕೊಂಡು ಅದನ್ನ ಮಾಡ್ಲಿಕ್ಕಾಗಲ್ಲ. ಆ ಸಂಸ್ಥೆ ಬೆಳೆಸ್ಬೇಕು ಅಂತಂದ್ರೆ ಒಂದ್ 4 ಇಂಟರ್ವ್ಯೂ ಮಾಡಿದ್ರೆ ಆ 4 ಇಂಟರ್ವ್ಯೂನಲ್ಲಿ ಸರ್ ಏನಾನ ಕೊಡಿ ನನಗೆ, ನಾನು ನಿಮ್ದನ್ನ ಪ್ರಮೋಷನ್ ಮಾಡ್ತೀನಿ ಅಂತಲೋ, ಅಥವಾ ಸರ್ ನಾನು ಹಿಂಗ್ ಸಂಸ್ಥೆ ನಡೆಸ್ತಾ ಇದ್ದೀನಿ ನಿಮ್ಮ ಸಹಾಯ ಬೇಕು ಅಂತಲೋ, ಒಂದು ಸಂಸ್ಥೆ ನಡೆಸ್ಲಿಕ್ಕೆ, ಅದು ನಿಮ್ಮ ವೈಯಕ್ತಿಕ ಸಂಸ್ಥೆ ನಡೆಸ್ಲಿಕ್ಕೂ ನೀವು ಚಂದಾದಾರರಾಗಿ ಅಂತಾನು ಹೇಳ್ತೀರಾ, ಹಾಕೊಳ್ಳಿ ಚಂದ ಅಂತೀರಿ.
ಹೌದು, ಖಂಡಿತ ಖಂಡಿತ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತೀವಿ, ಫಾಲೋ ಮಾಡುವಂತೀವಿ.
ಹಾಗೆ ಒಂದು ಸನಾತನ ಧರ್ಮದ ಸಂಸ್ಥೆ ನಾವು ಯಾರೋ ಹುಡುಗ ನಡೆಸ್ತಾ ಇದ್ದಾನೆ ಅಂದಾಗ ಅವನು ಆ ಒಂದು ಸಂಪನ್ಮೂಲ ದೃಢೀಕರಣ ಮಾಡುವಂತದ್ದನ್ನ
ಅಲ್ಲ, ನಿಜ ಅದನ್ನ ಮಾಡಿದ್ರೆ ಅದು ಪ್ರಶ್ನೆ ಬರ್ತಿರ್ಲಿಲ್ಲ. ಆದ್ರೆ ಪುನೀತ್ ಕೆರೆ ಅವ್ರ ಬಗ್ಗೆ, ಯಾಕೆಂದ್ರೆ ಅವ್ರ ಹೆಸರು ಜಾಸ್ತಿ ಮನಸ್ಸು ಮಾಡಿದೆ, ಯಾಕಂದ್ರೆ ಆ ಆಪಾದನೆ ಬಂದಿರೋದು ಅವ್ರ ಮೇಲೇನೆ.
ಸರಿ ಆಪಾದನೆ ಸಾವಿರ ಬರ್ಲಿ,
ಯಾಕಂದ್ರೆ ಅವ್ರು ಸಂಘಟನೆ ಕಟ್ಟಿಲ್ಲ ಅವರು.
ಅದು ಅವ್ರಿಗೆ ಬಿಟ್ಟಂತ ವಿಷಯ.
ಆದ್ರೆ ಸಂಘಟನೆ ಇಲ್ಲಾರಂಗೆ ಪೋಷಣೆ ಮಾಡಕ್ಕೆ ಯಾವ ಪೋಷಣೆ ಮಾಡಕ್ಕೆ
ಸಂಘಟನೆ ಕಟ್ಟಿದಾರೋ ಬಿಟ್ಟಿದಾರೋ, ನಾನು ಒಂದು ಮಾತು ಹೇಳ್ತೀನಿ ಕೇಳ್ರಿ, ಇಲ್ಲಿ ಸಂಘಟನೆ ಕಟ್ಟಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ. ಯಾವುದೋ ಮೆಜೆಸ್ಟಿಕ್ ನಲ್ಲಿ ಹಾಳಾಗಿ ಪಾಳಾಗಿ ಹೋಗ್ತಿದ್ದಂತ ಒಂದು ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡಿದ್ದಾರೆ.
ಸರಿ ಮಾಡಿದ್ದಾರೆ, ಜೀರ್ಣೋದ್ಧಾರ ಮಾಡಿದ್ದಾರೆ,
ಆ ದೇವಸ್ಥಾನಕ್ಕೆ ನುಂಗ್ಕೊಳ್ತಾ ಇದ್ರು ರಾಜಕಾರಣಿ ಆ ಜಾಗವನ್ನ. ಜಾಗಕ್ಕೆ ಯಾಕೆಂದ್ರೆ ಒಂದಡಿ ಒಂದಡಿ ಜಾಗಕ್ಕೆ ಅದು ಲಕ್ಷ ರೂಪಾಯಿ ಇದೆ ಅನ್ನೋ ಲೆವೆಲ್ ಮಾತಾಡ್ತಾರೆ. ಅಂತಹ ಜಾಗವನ್ನ ಮಾಡಿ ತಾನು ಎತ್ತು ಕಸ ಎತ್ತಿ ಯಾರ್ಯಾರನ್ನೋ ಹಿಡ್ಕೊಂಬಂದು ಏನೋ ಮಾಡಿಸಿದ್ದಾರೆ.
ಲಪ್ಟಾಯಿಸಕ್ ನೋಡಿ. ಅದ್ರ ಇವರು ನಮ್ಮ ಸೂಲಿಬೆಲೆಯವರು ಇದ್ರು ಅದರಲ್ಲಿ.
ಅಲ್ಲ, ಸೂಲಿ ಬೆಲೆ ಇರ್ಬೋದು, ಅಥವಾ ನೀವ್ ಹೇಳಿದ ಹುಡುಗ ಇರ್ಬೋದು, ಅಥವಾ ಮುತಾಲಿಕ್ ಜಿ ಅವ್ರು ಇರ್ಬೋದು, ಅಥವಾ ಇನ್ಯಾರೋ ಇರ್ಬೋದು, ಎಲ್ರು ಸೇರಿ ಮಾಡಿದ್ದಾರೆ.
ಪುನೀತ್ ಕೆರೆ.
ಆ ಮಾಡಿರೋ ಅಂತದನ್ನ ಅವ್ರಿಗೆ ಬೇಕಾಗಿರೋದನ್ನ ಕೇಳಿದರೆ ಫೋನ್ ಪೇ ತಗೊಂಡಿದಾರೋ ಗೂಗಲ್ ಪೇ ತಗೊಂಡಿದಾರೋ ನನಗ್ ಗೊತ್ತಿಲ್ಲ.